ಅಲ್ಲಿಂದೇ ಹಾಕ್ಲತ್ತಾರಿ.
ಪವರ್ ಸ್ಟಾರ್ ಪವನ್ ಕಲ್ಯಾಣ್.
ಏ.
ಮನೆ ಬರ್ಬೋದು, ಈ ಕಡೆ ಬನ್ನಿ.
ಇರ್ಲಿ ಬಿಡ್ರಿ, ಅದು ಏನು ಕಾಣೋದಿಲ್ಲ, ನೀವು ಮೊಬೈಲ್ ನೋಡ್ರಿ. ಯಪ್ಪ, ಬಂತು.
ಹಾಗೆ KG George ಸಾಹೇಬರು, ನಮ್ಮ ಇಂಧನ ಸಚಿವರು ಶ್ರೀ ರಹೀಂ ಖಾನ್ ಸಾಹೇಬರು, ಹಾಗೆ KG George ಸಾಹೇಬರು, ನಮ್ಮ ಇಂಧನ ಸಚಿವರು ಶ್ರೀ ರಹೀಂ ಖಾನ್ ಸಾಹೇಬರು, ಶ್ರೀ
ಅನೇಕ ನಮ್ಮ ಸಚಿವ ಸಂಪುಟದ ಸದಸ್ಯರುಗಳಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷರಾದಂಥ ರಿಜ್ವಾನ್ ಅರ್ಷದ್ ರವರೇ, ನಮ್ಮ ಸಚಿವ ಸಂಪುಟದ ಸಹೋದ್ಯೋಗಿಗಳು, ಮಿತ್ರರುಗಳಾದಂಥ ಹಿರಿಯರಾದ ಮಾನ್ಯ ಡಾಕ್ಟರ್ ಶ್ರೀ ಜಾರ್ಜ್ ರವರೇ, ಶ್ರೀ ದಿನೇಶ್ ಗುಂಡೂರಾವ್ ರವರೇ, ಶ್ರೀ ಭೈರತಿ ಸುರೇಶ್ ರವರೇ, ಶ್ರೀ ರಹೀಂ ಖಾನ್ ರವರೇ, ಶ್ರೀ ಪೊನ್ನಣ್ಣ ಶಾಸಕರಿದ್ದಾರೆ, ಇನ್ನೋರ್ವ ಡಾಕ್ಟರ್ ಸುಧಾಕರ್ ಅವರೇ, ಶ್ರೀ ನಮ್ಮ
The stage is yours.
ಪ್ರೇಮಿಗಳೇ, ಮಾಧ್ಯಮದ ಮಿತ್ರರೇ, ಬಂಧುಗಳೇ, ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರಿಗೆ ಮತ್ತೊಮ್ಮೆ ನನ್ನ ಪರವಾಗಿ, ಅರಣ್ಯ ಇಲಾಖೆ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸುತ್ತಾ, ಪಂಚ ಗ್ಯಾರಂಟಿಗಳ ಯಶಸ್ವಿ ಅನುಷ್ಠಾನದ ಮೂಲಕ ನುಡಿದಂತೆ ನಡೆಯುತ್ತಿರುವ ನಮ್ಮ ಸರ್ಕಾರ ಈಗಾಗಲೇ 2 ವರ್ಷ ಪೂರೈಸಿದೆ.
ಇವತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮಾರ್ಗದರ್ಶನದಲ್ಲಿ ಮಾನ್ಯ DK Shivakumar ಅವರು ಉಪಮುಖ್ಯಮಂತ್ರಿಗಳವರು ಈ ಕಾರ್ಯಕ್ರಮದಲ್ಲಿ ಬರಬೇಕಾಗಿತ್ತು, ಸ್ವಲ್ಪ ವಿಳಂಬ ಆಗಿ ಬರ್ಬೋದು. ಸೊ ಅವರ ಸಹಕಾರದಲ್ಲಿ ಇವತ್ತು ಅರಣ್ಯ ಇಲಾಖೆ 2 ವರ್ಷದಲ್ಲಿ ಗಣನೀಯವಾದಂತಹ ಒಂದು ಸಾಧನೆ ಮಾಡಿದ್ದೇವೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ. ಇವತ್ತು ಜಾಗತಿಕ ತಾಪಮಾನ ಏರಿಕೆ ಮತ್ತು ಹವಾಮಾನ ಬದಲಾವಣೆಯ ಪರಿಣಾಮ ಎದುರಿಸಲು ಮರ ಬೆಳೆಸುವುದೊಂದೇ ಪರಿಹಾರ ಎಂಬುದನ್ನು ಮನಗಂಡು ಇವತ್ತು 2 ವರ್ಷದ ಅವಧಿಯಲ್ಲಿ ಸುಮಾರು 8.5 ಕೋಟಿ ಸಸಿಗಳನ್ನು ನಾವು ನೆಟ್ಟಿದ್ದೇವೆ. ನಾವು ನೆಟ್ಟಂತ ಸಸಿ ಇದು ಬದುಕಿದೆಯಾ ಇಲ್ಲ ಅಂತ ಹೇಳಿ ಆಡಿಟ್ ಮಾಡಿ ವೆಬ್ಸೈಟ್ ಮೇಲೆ ಅದನ್ನು ಪ್ರಚುರಪಡಿಸಬೇಕು ಅನ್ನುವಂತ ಸೂಚನೆಯನ್ನು ನಾವು ಕೊಟ್ಟಿದ್ದೇವೆ. ಅದನ್ನು ಅಪ್ಲೋಡ್ ಮಾಡಿದ್ದೇವೆ ಅನ್ನುವಂತ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ರಾಜ್ಯದಲ್ಲಿ ಏನು ಅರಣ್ಯ ಒತ್ತುವರಿ ಆಗಿದೆ.
And a sincere resolve between Karnataka and Andhra Pradesh. When I came here, I sought the blessings of Honorable Chief Minister Sri Siddaramaiah ji. I went and met him with what purpose I came, and he guided us. And today, with his blessings and with his guidance, I am right in front of you today. So for such an honorable man, for such an honorable Chief Minister, ಕರ್ನಾಟಕದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಕರ್ನಾಟಕದ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ DK Shivakumar ಅವರಿಗೆ ಹೃದಯಪೂರ್ವಕ ನಮಸ್ಕಾರಗಳು. Only one thing I would like to, few things lines I would like to say about Honorable Chief CM Sri Siddaramaiah ji, a leader.
ಹಾಂ, ಅಲ್ಲಿಂದೇ ಹಾಕ್ಲತ್ತಾರೀ. ಏ ಏಯ್ ಚಲಪ್ಪ.
ಆನೆ ಬರ್ಬೋದು, ಈ ಕಡೆ ಬರ್ಲಿ.
ಹಾಂ.
ಇರ್ಲಿ ಬಿಡ್ರಿ, ಅದು ಏನು ಕಾಣೋದಿಲ್ಲ, ನೀವು ಮೊಬೈಲ್ ನೋಡ್ರಿ. ಯಪ್ಪ ಬಂತು.